ನಮಸ್ಕಾರ. ಮಿಡಲ್ ಈಸ್ಟ್ ಅಥವಾ ನಮಗೆ ಪಶ್ಚಿಮ ಏಷ್ಯಾ, ವೆಸ್ಟ್ ಏಷ್ಯಾ ಸದಾಕಾಲ ಟರ್ಮಾಯಿಲ್ನಲ್ಲಿ ಯುದ್ಧದಂಥ ಸನ್ನಿವೇಶದಲ್ಲಿರುವಂಥ ಪ್ರದೇಶ. ಇದಕ್ಕೆ ಆಯಿಲಿನ ರೀಸನ್ ಒಂದು ಕಡೆ ಆಗಿದ್ರೆ ಇನ್ನೊಂದು ಕಡೆಗೆ ಪೊಲಿಟಿಕಲ್ ರೀಸನ್ಸ್ ಕೂಡ ಇದೆ. ಬಹಳ ಮುಖ್ಯವಾಗಿ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನಿನ ಸಂಬಂಧ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಒಂದಾಗುವಂತೆ ಮಾಡಿದ್ರೂ ಕೂಡ ಶಿಯಾ ಮತ್ತು ಸುನ್ನಿ ನಡುವಿನ ಆಂತರಿಕ ಕಚ್ಚಾಟದ ಕಾರಣದಿಂದ ಮತ್ತು ತಮ್ಮ ಇಂಡಿವಿಜುವಲ್ ಇಂಟ್ರೆಸ್ಟ್ಗಳ ಕಾರಣದಿಂದ ಸದಾಕಾಲ ಇವರು ಯುದ್ಧದಲ್ಲಿ ಅಥವಾ ಒಬ್ರಿಗೊಬ್ರು ಆಗದಂತ ಸನ್ನಿವೇಶದಲ್ಲಿರುವಂಥ ಪರಿಸ್ಥಿತಿ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಹಮಾಸಿನ, ಅಂದ್ರೆ ಭಯೋತ್ಪಾದಕರು ಅಂತ ಕರೆಯುವ ಹಮಾಸಿನ ದಾಳಿಯನ್ನ ತಾಳಲಾರದೆ ಇಸ್ರೇಲ್ ಇಡೀ ಗಾಜಾ ಪಟ್ಟಿಯಲ್ಲಿ ಒಂದು ಪೊಲಿಟಿಕಲ್ ಅಗ್ರಿಮೆಂಟ್ ಆಗಿರುತ್ತೆ. ಗಾಜಾ ಪಟ್ಟಿಯಲ್ಲಿರ್ತಕ್ಕಂಥ ಪ್ರದೇಶದ ಮೇಲೆ ಹಮಾಸಿ ಉಗ್ರವಾದಿಗಳನ್ನ ಮಟ್ಟ ಹಾಕ್ಲಿಕ್ಕೋಸ್ಕರ ಅವರು ದಾಳಿಯನ್ನ ಮಾಡ್ತಾರೆ. ಇದು ಯುದ್ಧದಂತ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಇವತ್ತು ಸಾಕಷ್ಟು ಪ್ರದೇಶಗಳಲ್ಲಿ ಗಾಜಾವನ್ನ ಪಾರ್ಟ್ ಬೈ ಪಾರ್ಟ್ ಕ್ಯಾಪ್ಚರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಒಂದು ಕಡೆಗೆ ಈ ಇತರ ಮುಸ್ಲಿಂ ರಾಷ್ಟ್ರಗಳು ಕೋಪೋದ್ರಿಕ್ತಗೊಂಡಿರುವಂಥದ್ದು ಒಂದು ಕಡೆ ಆಗಿದ್ರೆ, ಅಮೆರಿಕ ಇನ್ನೊಂದು ಕಡೆಗೆ ತನ್ನ ಸಹಜವಾದಂಥ ಮಿತ್ರ ಇಸ್ರೇಲ್ ಮತ್ತು ತನ್ನ ಈ ಎಕನಾಮಿಕ್ ಇಂಟ್ರೆಸ್ಟ್ಗೋಸ್ಕರ ಮುಖ್ಯವಾಗಿ ಆಯಿಲ್ ಆಗಿರ್ಬೋದು, ಇವಿಸ್ ಆಗಿರ್ಬೋದು ಅಥವಾ ಯುರೋಪ್ ಮತ್ತು ಏಷ್ಯಾದ ನಡುವಿನ ಕೊಂಡಿಯಾಗಿರ್ತಕ್ಕಂಥ ಈ ಪ್ರದೇಶ ರೆಡ್ ಸಿ ಪ್ರದೇಶದಲ್ಲಿ ಒಂದು ಸ್ಟೆಬಿಲಿಟಿಯನ್ನು ಸ್ಥಾಪಿಸಬೇಕು ಅಥವಾ ಅವರ ಪೊಲಿಟಿಕಲ್ ಎಲ್ I, ಅವರ ಪಾರ್ಟ್ನರ್ಶಿಪ್ ಇರ್ತಕ್ಕಂಥ ದೇಶವನ್ನು ಕಾಪಾಡಬೇಕು ಅನ್ನುವಂಥದ್ದು, ಅಲ್ಲಿ ಸ್ಟೆಬಿಲಿಟಿ ತರಬೇಕು, ಅಲ್ಲಿ ಪೀಸನ್ನು ಎಸ್ಟಾಬ್ಲಿಷ್ ಮಾಡಬೇಕು ಅನ್ನುವಂಥದ್ದು ಅವರ ಒಂದು ಜವಾಬ್ದಾರಿ ಅಥವಾ ಒಂದು ಕಾಳಜಿಯು ಕೂಡ. ಅಟ್ the same time ಇತ್ತೀಚೆಗೆ ಅಮೆರಿಕ ಕೂಡ ಒಂದು ದೊಡ್ಡ ಕಾರಿಡಾರನ್ನು ಚೈನಾದ ಒನ್ ಬೆಲ್ಟ್ ಒನ್ ರೋಡಿಗೆ ಪರ್ಯಾಯವಾಗಿ ಅದು ಭಾರತದ ಮೂಲಕ ಸಾಗಿ ಟ್ರೇಡ್ ಏಷ್ಯಾದ ಮೂಲಕ, ವೆಸ್ಟ್ ಏಷ್ಯಾದ ಮೂಲಕ ಯುರೋಪ್ಗೆ ಸಾಗಬೇಕು ಅನ್ನುವಂಥ ಒಂದು ದೊಡ್ಡ ಆಂಬಿಷಿಯಸ್ ಪ್ರಾಜೆಕ್ಟ್ ಅನ್ನು ಹಾಕೊಂಡಿದೆ. ಆದರೆ ಇಲ್ಲಿ ಇರ್ತಕ್ಕಂಥದ್ದು ಆಂತರಿಕ ಕಚ್ಚಾಟ, ಯಮನ್ನಿಂದ ಹೌತಿಸ್ಗಳು ದಾಳಿ ಮಾಡುವಂಥದ್ದು, ರೆಡ್ ಸಿಯ ಮೇಲೆ ದಾಳಿ, ಆಮೇಲೆ ಒಂದು ಸ್ವಲ್ಪ ಇಲ್ಲಿಗೆ ಬಂದರೆ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನಿನ ಕಾರಣದಿಂದ ಇರಾನ್ ಕೂಡ ಇವತ್ತು ಯುದ್ಧದಂಥ ಸಿಚುವೇಶನ್ಗೆ, ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದಂಥ ಸನ್ನಿವೇಶ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದೆಲ್ಲದರ ಮಧ್ಯೆ ಬಹಳ ಮುಖ್ಯವಾಗಿ ನಿಲ್ಲುವಂಥ ಮತ್ತೊಂದು ದೇಶ ಅಮೆರಿಕಾದ ಪಾರ್ಟ್ನರ್ ದೇಶ ಸೌದಿ ಅರೇಬಿಯಾ. ಸೊ ಇದರ ಜೊತೆಗೆ ಪಾ ಪೀಸ್ ಅಂಡ್ ಪಾರ್ಟ್ನರ್ಶಿಪ್ ಅನ್ನು ಎಸ್ಟಾಬ್ಲಿಷ್ ಮಾಡಬೇಕು, ಇದರ ಜೊತೆಗೆ ಒಂದು ಒಂದು ಬ್ರೋಕರ್ ಡೀಲ್ ಅನ್ನು ಮಾಡಬೇಕು ಅಂತ ಹೇಳಿ ಅಮೆರಿಕ ಯಾವಾಗಲೂ ಪ್ರಯತ್ನ ಪಡ್ತಾ ಇರುತ್ತೆ. ಅದರ ಒಂದು ಭಾಗವಾಗಿ ಇತ್ತೀಚೆಗೆ ಒಂದು ಸಮಿಟ್ ಅನ್ನು ಕೂಡ ಮಾಡಿತ್ತು. ಏನಾಯ್ತು ಈ ಸಮಿಟ್ನಲ್ಲಿ? ಬಹಳ ಶಾಕಿಂಗ್ ಆದಂಥ ರೆವಲೇಷನ್ಸ್ ಬರುತ್ತೆ. ಅದೇನು ಅಂತ ಹೇಳಿದ್ರೆ, ಸೌದಿ ಅರೇಬಿಯಾದ crown prince Mohammed bin Salman U ಎಸ್ಸಿನ ಲಾ ಮೇಕರ್ಸಿಗೆ, ಯಾರು ಬಂದಿರ್ತಾರೆ ಈ ಮಾತುಕತೆಗೆ, ಅವ್ರು ಹೇಳ್ತಾರಂತೆ, ನಾನೊಂದು ವೇಳೆ ಇಸ್ರೇಲಿನ ಜೊತೆಗೆ ಹೋದ್ರೆ ನನ್ನನ್ನು ಕೂಡ ಹತ್ಯೆ ಮಾಡಿ ಬಿಡುವಂತ ಸಾಧ್ಯತೆ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಂದಿನ ಈಜಿಪ್ಟಿನ ಯಾರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಆ ವ್ಯಕ್ತಿ ಇಸ್ರೇಲ್ ಜೊತೆಗೆ ಒಂದು ಪೀಸ್ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರ ಸುಮಾರಿಗೆ ಇಸ್ರೇಲ್ ಈಜಿಪ್ಟ್ ಮೇಲೆ ಅಥವಾ ಈಜಿಪ್ಟ್ ಮಾಡಿದಂಥ ದಾಳಿಗೆ ಪರ್ಯಾಯವಾಗಿ ಸಿನಾಯಿ ಪ್ರಾವಿನ್ಸ್ ಅನ್ನ, ಈ ಸಿನಾಯಿ ಪ್ರದೇಶವನ್ನ ಆಕ್ರಮಿಸಿಕೊಳ್ಳುತ್ತೆ. ಆದರೆ ಯಾವಾಗ ಪೀಸ್ ಅನ್ನುವಂಥದ್ದು ಅಥವಾ ಇಬ್ಬರ ಮಾತುಕತೆ ಆಗುತ್ತೆ, ನಾವು ನಿಮ್ಮ ಸುದ್ದಿಗೆ ಬರೋದಿಲ್ಲ ಅಂತ ಹೇಳ್ತಾರೆ, ಆ ಸಂದರ್ಭದಲ್ಲಿ ಆ ಸಿನಾಯಿಯನ್ನ ಈಜಿಪ್ಟಿಗೆ ಕೊಟ್ಟು ಇಸ್ರೇಲ್ ಸುಮ್ಮನಾಗುತ್ತೆ. ಇವತ್ತಿನ ತನಕ ಈಜಿಪ್ಟು ಆ ಪ್ರದೇಶದಲ್ಲಿ ಅಥವಾ ತಾನು ಮುಸ್ಲಿಂ ರಾಷ್ಟ್ರ ಆಗಿದ್ರು ಕೂಡ ಇಸ್ರೇಲಿನ ಕುರಿತಾಗಿ ಚಕಾರ ಎತ್ತೋದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಈ ಪ್ರದೇಶದಲ್ಲಿ ಅಂದಿನ ಈಜಿಪ್ಟಿನ ಒಬ್ಬ ಪ್ರಧಾನಮಂತ್ರಿ ಆತ ಏನ್ ಮಾಡ್ತಾನೆ, ಇಸ್ರೇಲ್ ಜೊತೆಗೆ ಒಂದು ಪೀಸ್ ಅಂಡ್ ಅಗ್ರಿಮೆಂಟ್ ಅನ್ನ ಸೈನ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ಬಂಡೆದ್ದ ಅಥವಾ ಇದರಿಂದ ಕೋಪೋದ್ರಿಕ್ತವಾದಂತ ಒಂದು ಮುಸ್ಲಿಂ ವರ್ಲ್ಡ್ ಅಥವಾ ಆ ದೇಶದಲ್ಲಿ ಇರ್ತಕ್ಕಂಥ ರ್ಯಾಡಿಕಲ್ಸು ಏನ್ ಮಾಡ್ತಾರೆ, ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಅಂದ್ರೆ ಒಂದು ಎರಡು ವರ್ಷದ ನಂತರ ಆತನನ್ನ ಅಸಾಸಿನೇಟ್ ಮಾಡ್ತಾರೆ. ಈಗ ಮೊಹಮ್ಮದ್ ಬಿನ್ ಸಲ್ಮಾನ್ಗೆ ಎರಡು ಮೂರು ಮುಖ್ಯವಾದಂಥ ಸಂಗತಿಗಳು ಕಾಡ್ತಾ ಇದೆ. ಒಂದು ಕಡೆ ಯು ಎಸ್ ಪ್ರೆಷರ್ ಆಗ್ತಾ ಇದೆ, ಸೌದಿ ಮತ್ತು ಇಸ್ರೇಲ್ನ ಸಂಬಂಧ ಸ್ಟೇಬಲ್ ಆದರೆ, ಪೀಸ್ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆದರೆ, ಇಬ್ರು ಪರಸ್ಪರ ಮೈತ್ರಿಯನ್ನ ಸಾಧಿಸಿಕೊಂಡ್ರೆ ಈ ಪ್ರದೇಶದಲ್ಲಿ ನಮ್ಮ ಕಾಮನ್ ಇಂಟ್ರೆಸ್ಟ್ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಆಗ್ಲಿಕ್ಕಾಗುತ್ತೆ. ಇಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಂಗೆ ಆಗುತ್ತೆ. ಇಬ್ರು ಆರ್ಕ್ ರೈವಲ್ಸ್ ತರ ಇರ್ತಕ್ಕಂಥವ್ರು ಮಿತ್ರರಾಗಿ ಬಿಟ್ರೆ ಇಲ್ಲಿನ ಬಹುತೇಕ ಸಮಸ್ಯೆ ಸ್ಟಾಪ್ ಆಗುತ್ತೆ ಅನ್ನುವಂಥದ್ದು. ಆದರೆ ಈಗ ಸೌದಿಯ crown prince Mohammed bin Salman, one of the strongest leader in the Muslim world, ಅನೇಕ ಮುಸ್ಲಿಂ ಧಾರ್ಮಿಕ ಪ್ರದೇಶಗಳನ್ನ ತಮ್ಮದಾಗಿಸಿಕೊಂಡಂತ ವ್ಯಕ್ತಿ. ಈ ವ್ಯಕ್ತಿ ಇತ್ತೀಚೆಗೆ ಮೀಟಿಂಗ್ನಲ್ಲಿ ಹೇಳಿದರಂತೆ ದಟ್ ಏನಾಗ್ತಾ ಇದೆ, ನಾನು ಒಂದು ವೇಳೆ ಇಸ್ರೇಲ್ ಜೊತೆಗೆ ಪೀಸ್ ಟ್ರೀಟಿ ಏನಾದರೂ ಸೈನ್ ಮಾಡ್ರೆ ಮಾಡಿದ್ರೆ, ನಾರ್ಮಲೈಸೇಷನ್ ಏನಾದರೂ ಹೋದರೆ ನನ್ನ ಮೇಲೆ ಅಸಾಸಿನೇಟ್ ಮಾಡುವಂತ ಪ್ರಯತ್ನ ಇದೆ ಅಂತ. ಇದನ್ನ ಕ್ಲೋಸ್ ಡೋರ್ಸ್ ಅಲ್ಲಿ ಮಾತನಾಡಿರ್ತಕ್ಕಂಥದ್ದು ಇದು ಪತ್ರಿಕೆಗಳಲ್ಲಿ ಬಂದಿದೆ. ಇಲ್ಲಿ ಎರಡು ಮೂರು ಸಂಗತಿಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು, ಈ ಮೂಲಕ ಬಹುಶಃ ಮೊಹಮ್ಮದ್ ಬಿನ್ ಸಲ್ಮಾನ್ ಅಮೆರಿಕದ ಮೇಲೆ ಪ್ರೆಷರ್ ಅನ್ನು ಹಾಕ್ತಾ ಇದ್ದಾರೆ. ನೀವು ಹೇಳಿದಂತ ಡೀಲ್ ಅನ್ನ ಮಾಡ್ಬೇಕಾದ್ರೆ ನಂದು ಒಂದಷ್ಟು ಕಾಮನ್ ಇಂಟ್ರೆಸ್ಟ್ ಇದೆ, ನಾನು ಹೇಳಿದ ರೀತಿಯಲ್ಲೇ ಆಗ್ಬೇಕು, ಇಲ್ಲ ಇದ್ರೆ ನನ್ನ ಪ್ರಾಣಕ್ಕೆ ತುತ್ತಿದೆ ಅನ್ನುವಂತ ಒಂದು ಸ್ಟೇಕ್ ಅನ್ನ ಮುಂದೆ ಇಡ್ತಾ ಇದ್ದಾರೆ. ಎರಡನೇದಾಗಿ ಬಹಳ ಮುಖ್ಯವಾಗಿ ಇವತ್ತು ರ್ಯಾಡಿಕಲೈಸೇಷನ್ ಅನ್ನುವಂಥದ್ದು ಯುರೋಪ್ನಾದ್ಯಂತ, ಮಿಡ್ಲ್ ಈಸ್ಟ್ನಾದ್ಯಂತ, ಐಸಿಸ್ನಂತ ನಾವು ಒಂದು ಭಯೋತ್ಪಾದನಾ ಕೇಂದ್ರಗಳನ್ನ ಸಿರಿಯಾದ ಕಡೆಗಳಲ್ಲಿ ಇವನ್ನೆಲ್ಲ ನೋಡಿದ್ದೇವೆ, ಅಲ್ ಖೈದಾ ಇನ್ನೊಂದು ಮತ್ತೊಂದು, ಈ ಎಲ್ಲ ಫೋರ್ಸಸ್ಗಳನ್ನ ಯಾರು ಎನ್ರಿಚ್ ಮಾಡಿರ್ತಕ್ಕಂಥದ್ದು, ಈ ಎಲ್ಲ ಭಯೋತ್ಪಾದನಾ ಮಾನಸಿಕತೆಯನ್ನ ಬೆಳೆಸಿದ್ಯಾರು? ಇವತ್ತು ಇದೇ one of the strongest Muslim ವರ್ಲ್ಡಿನ strongest leader, strongest country ಒಬ್ಬ ನಾಯಕ ಹೇಳ್ತಾನೆ ಅಂತ ಹೇಳಿದ್ರೆ, ಒಂದು ವೇಳೆ ನಾನು ಇಸ್ರೇಲ್ ಜೊತೆಗೆ ಪೀಸನ್ನು ಮಾಡ್ಕೊಂಡ್ರೆ ನನ್ನದೇ ಜನ ಅದಕ್ಕೆ ವಿರುದ್ಧವಾದಂಥ ಸೆಂಟಿಮೆಂಟಲ್ಲಿ ಇರ್ತಕ್ಕಂಥವ್ರು ನನ್ನನ್ನು ಅಸಾಸಿನೇಟ್ ಮಾಡಿ ಬಿಡ್ಬೋದು ಅಂತ ಹೇಳಿ. ಜಿಯೋ ಪೊಲಿಟಿಕಲ್ ಸ್ಟೆಬಿಲಿಟಿಗಿಂತ ಈ ರ್ಯಾಡಿಕಲೈಸ್ಡ್ ಆದಂಥ ಮಾನಸಿಕತೆಯನ್ನ ಬಿತ್ತಿದ್ಯಾರು, ಇದಕ್ಕೆ ಪೋಷಣೆಯನ್ನು ಕೊಟ್ಟಿದ್ಯಾರು? ಬಹುಶಃ ಇವತ್ತು ಅದೇ ಅವರಿಗೆ ಮಾರಕವಾಗಿ ನಿಲ್ತಾ ಇದೆಯಾ? ಎರಡು ಆಂಗಲ್ ಅಲ್ಲಿ ನೋಡಬೇಕು. ಒಂದು ಕಡೆ ಪ್ರೆಷರ್ ಮಾಡ್ತಾ ಇದ್ದಾರೆ ಅಮೆರಿಕವನ್ನ, ಇನ್ನೊಂದು ಕಡೆಗೆ ಭಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಈ ಭಯಕ್ಕೆ ಕಾರಣ ಯಾರು? ಇದೇ ಮೊಹಮ್ಮದ್ ಬಿನ್ ಸಲ್ಮಾನ್, ಇದೇ ಮುಸ್ಲಿಂ ವರ್ಲ್ಡ್, ಇದೇ ಇವರೇ ತಾನೇ ಥರ್ಡ್ ವರ್ಲ್ಡ್ ಕಂಟ್ರಿ ಅಥವಾ ಬೇರೆ ಕಡೆಗಳಲ್ಲಿ ಈ ರ್ಯಾಡಿಕಲೈಸ್ಡ್ ಆದಂಥ ಮಾನಸಿಕತೆಯನ್ನ ಬೆಳಿಲಿಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಬೆಂಬಲವನ್ನು ಕೊಟ್ಟಿದ್ದು. ಫಾರ್ ಎಕ್ಸಾಂಪಲ್ ಹೆಜ್ಬೊಲ್ಲಾದಂಥ ಸಂಘಟನೆ, ಅದು ಲೆಬನಾನ್ನಿಂದ ನಮ್ಮ ಸಾರಿ ಇಸ್ರೇಲ್ ಮೇಲೆ ದಾಳಿ ಮಾಡ್ಲಿಕ್ಕೆ ಹೊರಡ್ತಾ ಇದೆ. ಅದಕ್ಕೆ ಯಾರು ಬ್ಯಾಕಿಂಗ್ ಮಾಡ್ತಾ ಇರುವಂಥದ್ದು? ಇರಾನ್. ಮತ್ತು ಹಮಾಸಿನ ಹಿಂದೆ ಇರ್ತಕ್ಕಂಥದ್ದು ಇರಾನ್. ಇದೇ ರೀತಿಯಲ್ಲಿ ಒಂದಲ್ಲ ಒಂದು ಸಂಘಟನೆಗಳಿಗೆ ಒಂದಲ್ಲ ಒಂದು ಮಿಡ್ಲ್ ಈಸ್ಟಿನ ದೇಶಗಳು, ಅದು ಕತಾರ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಫಂಡಿಂಗ್ ಮಾಡೋದು ಹೊರತು, ಅವರಿಗೆ ಬೇಕಾದಂಥ ಅಗತ್ಯ ಸಪ್ಲೈಸ್ ಅನ್ನು ಕೊಡೋದ ಹೊರತು ಯಾವ ದೇಶವೂ ಕೂಡ ಸ್ಟೇಬಲ್ ಆಗಿ ಅಥವಾ ಯಾವ ಸಂಘಟನೆಯೂ ಕೂಡ ಸ್ಟೇಬಲ್ ಆಗಿ ಎನ್ರಿಚ್ ಆಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಭಯೋತ್ಪಾದಕರನ್ನ ಬೆಳೆಸಿದಂಥ ದೇಶಗಳೇ ಇವತ್ತು ಅದೇ ಭಯೋತ್ಪಾದಕರು ನಮ್ಮನ್ನೇ ಸಾಯಿಸಿ ಬಿಡ್ತಾರೆ ಅನ್ನೋಷ್ಟರ ಮಟ್ಟಿಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, if it is true, ಅಂದರೆ ಅವರೇ ಬೆಳೆಸಿದಂಥ ಹಾವು, ಹಾವಿಗೆ ಹಾಲು ಹಾಕಿದ್ರು ಇವತ್ತು ಅದೇ ಹಾವು ಕಚ್ಚಬಹುದು ಅನ್ನುವಂಥ ಒಂದು ಭಯ ಅವರನ್ನ ಕಾಡ್ತಾ ಇದೆ. ಹಾಗಾಗಿ ಅವರದ್ದು ಕನ್ಸರ್ನ್ ಏನು? ಮೊದಲು ಇಸ್ರೇಲ್ ಪ್ಯಾಲೆಸ್ತೀನ್ನಲ್ಲಿ ವಾರನ್ನ ನಿಲ್ಲಿಸಬೇಕಂದ್ರೆ ಗಾಜಾದಲ್ಲಿ. ಎರಡನೇದು ಪೀಸ್ ಟಾಕ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಬಹುಶಃ ಬೆಂಜಮಿನ್ ನೆತಾನ್ಯು ಹೋಗ್ತಾ ಇರ್ತಕ್ಕಂಥ ಸ್ಪೀಡ್ ನೋಡಿದ್ರೆ ಅಥವಾ ಅವರ ಒಂದು ಅಸರ್ಷನ್ ನೋಡಿದ್ರೆ ಅದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಅದು ಆಗ್ಲೇಬೇಕು ಅಥವಾ ಅದಾದ್ರೆ ಮಾತ್ರ ಪೀಸ್ ಡೀಲ್ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ಸೌದಿಯ ಕ್ರೌನ್ ಪ್ರಿನ್ಸ್ ಹೇಳ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಅಮೆರಿಕಾದ ಮುಂದೆ ಒಂದು ದೊಡ್ಡ ಸವಾಲಾಗಿ ನಿಲ್ಲುತ್ತೆ. ನಾನು ಈಗಾಗಲೇ ಹೇಳಿದೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು it was Sadat Anwar, ಈಜಿಪ್ಟಿನ ಪ್ರಧಾನಮಂತ್ರಿ. ಅವತ್ತು ಮೆನಚಮ್ ಬೆಗಿನ್ ಮತ್ತು ಅಮೆರಿಕಾದ ಈ ಡೀಲನ್ನ, ಪೀಸ್ ಡೀಲನ್ನ ಮಾಡಿದವರು ಜಿಮ್ಮಿ ಕಾರ್ಟರ್. ಸೊ ಈ ಮೂರು ಜನರು ಸೇರ್ಕೊಂಡು ಪೀಸ್ ಡೀಲನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಈಜಿಪ್ಟಿನ ಅದೇ ರ್ಯಾಡಿಕಲ್ಸು ಅದೇ ಪ್ರಧಾನಿಯನ್ನ ಹೊಡೆದಾಕ್ತಾರೆ, ಅಸಾಸಿನೇಷನ್ ಮಾಡ್ತಾರೆ. ಇದು ನೋಡಿ ಈಜಿಪ್ಟ್. ಸೊ ಸೌದಿಗೂ ಕೂಡ, ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ಗೂ ಇದೇ ಹೆದರಿಕೆ ಆಗ್ತಾ ಇದೆ. ನಿಜಕ್ಕೂ ಹೆದರಿಕೆ ಆಗ್ತಾ ಇದೆಯೋ ಅಥವಾ ಯು ಎಸ್ಸಿನ ಮೇಲೆ ಪ್ರೆಷರ್ ಹಾಕ್ಲಿಕ್ಕೆ ಇದನ್ನ ಹೇಳ್ತಾ ಇದ್ದಾರೆ? ಒಂದು ವೇಳೆ ಹೆದರಿಕೆ ಆದರೆ ಅವರೇ ಬಿತ್ತಿರ್ತಕ್ಕಂಥದ್ದು ಒಂದಲ್ಲ ಒಂದು ರೀತಿಯಲ್ಲಿ ನಾಳೆ ಇಡೀ ಮಿಡ್ಲ್ ಈಸ್ಟ್ ಅನ್ನ ಆವರಿಸಿಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಮತ್ತು ಮಿಡ್ಲ್ ಈಸ್ಟಿನಲ್ಲಿ ಅರಾಜಕತೆ ಸೃಷ್ಟಿಯಾದರೆ ಅದು ವೆಸ್ಟಿನ ಪ್ರೊಪಗಂಡ ಅನ್ನೋದಕ್ಕಿಂತಲೂ ಕೂಡ ಇಲ್ಲಿರ್ತಕ್ಕಂಥ ರ್ಯಾಡಿಕಲೈಸೇಷನ್ ಅದೇ ಹೆಚ್ಚಿನ ಪ್ರಭಾವಳಿ ಮತ್ತು ಅದನ್ನ ಪೋಷಿಸಿದಂಥ ಆ ಗಲ್ಫಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು ಅಥವಾ ಈ ಒಂದು ರೆಡ್ ಸಿ ಸುತ್ತಮುತ್ತ ಇರ್ತಕ್ಕಂಥ ದೇಶಗಳು, ಆಯಿಲ್ ರಿಚ್ ಕಂಟ್ರೀಸು, ಅದಕ್ಕೆ ಫಂಡಿಂಗ್ ಮಾಡಿ ಆಕ್ಟಿವ್ ಆಗಿ ಸಪೋರ್ಟ್ ಮಾಡಿ ಆ ನರೇಟಿವ್ ಅನ್ನ ಬಿಲ್ಡ್ ಮಾಡುವಲ್ಲಿ ಯಶಸ್ವಿಯಾದವರು ಇವತ್ತು ಅವರಿಗೆ ಒಂದು ತಲೆನೋವಾಗಿ ಪರಿಣಮಿಸಿರುವಂಥದ್ದು ಇತಿಹಾಸದಲ್ಲಿ ಮತ್ತು ಭವಿಷ್ಯತ್ತಿನಲ್ಲಿ. ಇತಿಹಾಸದಿಂದ ಕಲಿಯಬೇಕಾದಂಥ ಪಾಠ ಮತ್ತು ಭವಿಷ್ಯತ್ತಿಗೂ ಕೂಡ ಇದೊಂದು ಪಾಠವಾಗಿ ನಿಲ್ಲಲಿದೆ. ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ. ನಮಸ್ಕಾರ. ಜೈ ಹಿಂದ್. Shreyanka S Ranade. Thank you.